ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಇವತ್ತು ಅಪ್ಡೇಟ್ ಮಾಡಿರುವಂತಹ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ಸೀಕ್ರೆಟ್ ರೂಮ್ ಒಳಗಡೆನೆ ರಕ್ಷಿತಾ ಹಾಗೆ ಧ್ರುವಂತ್ ಅವರ ಮಧ್ಯೆ ಜಗಳ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಜಗಳ ಸ್ಟಾರ್ಟ್ ಆಗೋದಕ್ಕೆ ಕಾರಣ ಪ್ರೋಮೋ ನೋಡಿದಾಗ ರಕ್ಷಿತಾ ಅವರು ಸ್ಟಾರ್ಟಿಂಗಲ್ಲಿ ಕೇಳ್ತಿದ್ದಾರೆ, ಲೈಕ್ ನೀವು ಏನಕ್ಕೆ ಇಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು ಮಾತಾಡ್ತೀರಾ ಅಂತ ಹೇಳಿ ಕೇಳ್ತಿದ್ದಾರೆ. ಅದಕ್ಕೆ ಅವ್ನು because I love ಅಂತ ಹೇಳ್ಬಿಟ್ಟು ಅದು ಏನೋ ಹೇಳೋದ್ನೋ, ಬಟ್ ಅದು ಯಾವ ರೀತಿ ಕೇಳಿಸ್ತಿದೆ ಅಂತಂದರೆ, ಅವ್ನು ಹೇಳ್ತಿರೋದು ನನಗೆ ಯಾವ ರೀತಿ ಅರ್ಥ ಆಗ್ತಿದೆ ಅಂತಂದರೆ, ನಂಗೆ ಹುಡುಗಿರ ಥರ ಆಡೋದಕ್ಕೆ ಇಷ್ಟ, ಅದಕ್ಕೆ ನಾನು ಈ ರೀತಿ ಆಡ್ತಿದ್ದೀನಿ ಅಂತ ಅನ್ನಿಸ್ತಿದೆ. ಯಾಕಂದರೆ ಪ್ರತಿಯೊಂದು ಬಾರಿ ಕೂಡ ಯಾರ ಜೊತೆ ಹೋಗಿ ಯಾವ್ದಾದ್ರು ಒಂದು ಪಾಯಿಂಟನ್ನು ಡಿಸ್ಕಸ್ ಮಾಡ್ತಿದ್ದಾನೆ ಅಂತಂದರೆ ಒಂದು ರೀತಿ ಬೇರೆ ರೀತಿಯೇ ವರ್ತನೆ ಮಾಡ್ತಿರ್ತಾನೆ. ಸೋಷಿಯಲ್ ಮೀಡಿಯಾದಲ್ಲಿ ನಾವು ಸಾಕಷ್ಟು ವೀಡಿಯೋಸ್ಗಳನ್ನ ನೋಡಿರ್ತೀವಿ ಧ್ರುವಂತ್ ಅವ್ರನ್ನ ಟ್ರೋಲ್ ಮಾಡ್ತಿರೋದು, ಲೈಕ್ ಕಾಂಚನ ಮೂವಿ ಆ ಒಂದು ಫುಟೇಜನ್ನು ಇಟ್ಕೊಂಡು ಟ್ರೋಲ್ ಮಾಡಿರೋದು, ರಾಮ್ ಮೂವಿನಲ್ಲಿ ಅರುಣ್ ಸಾಗರ್ ಅವರ ಒಂದು ಫುಟೇಜನ್ನು ಇಟ್ಕೊಂಡು ಟ್ರೋಲ್ ಮಾಡಿರೋದು, ಲೈಕ್ ಇವನು ಅವನಲ್ಲ ಅವಳು ಅಂತ ಹೇಳಿ ಟ್ರೋಲ್ ಮಾಡಿರೋದು, ಇದೆಲ್ಲವನ್ನು ಸಹ ನಾವು ನೋಡಿದ್ದೀವಿ. ಸೊ ಈ ರೀತಿ ಬೇರೆ ರೀತಿಯೇ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತಾರೆ ಧ್ರುವಂತ್ ಅವರು. ಆ್ಯಂಡ್ ಇವಾಗ ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಅವ್ರ ಥರ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ರಕ್ಷಿತಾ ಸರಿಯಾಗಿ ಕೇಳ್ತಿದ್ದಾರೆ, ಫುಟೇಜ್ಗೋಸ್ಕರ ಈ ರೀತಿ ಮಾಡ್ತಿದ್ದೀರಾ, ಫುಟೇಜ್ ಬೇಕಾ ರಕ್ಷಿತಾಯಿಂದ ನಿಮಗೆ ಫುಟೇಜ್ ಬೇಕಾ, ಅದಕ್ಕೋಸ್ಕರ ಈ ರೀತಿ ಆಡ್ತಿದ್ದೀರಾ ಅಂತ ಕೇಳ್ತಿದ್ದಾಳೆ. ಆ್ಯಂಡ್ ಹಾಗೆ ರಕ್ಷಿತಾ ಆಗೋದಕ್ಕೆ ಹೊರಟಿದ್ದೀರಾ ನೀವು, ಧ್ರುವಂತು ನೀವು ಯಾಕೆ ರಕ್ಷಿತಾ ಥರ ಆಡ್ತಿದ್ದೀರಾ ಅಂತೆಲ್ಲ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದಾಳೆ. ಆ್ಯಂಡ್ ಅಯ್ಯಪ್ಪ ಏನು ಆನ್ಸರ್ ಕೊಡ್ತಾನೆ ಅಂತ ಹೇಳಿ ನಾವು ಎಪಿಸೋಡಲ್ಲೇ ನೋಡಬೇಕಾಗಿದೆ. ಆ್ಯಂಡ್ ಸರಿಯಾಗಿ ಹೇಳಿದ್ಲು ಗುರು, ರಕ್ಷಿತಾ ಅವರ ಆರ್ ಕೂಡ ಆಗೋದಕ್ಕೆ ಆಗೋದಿಲ್ಲ ನೀವು ಅಂತ ಹೇಳ್ತಿದ್ದಾಳೆ. ಯಾಕೆ ಅಂತಂದರೆ ಲೈಕ್ ಒಂದು ಹೆಸರಲ್ಲಾಗಿರ್ಬೋದು, ಒಂದು ಪರ್ಸ್ನಾಲಿಟಿಯಲ್ಲಾಗಿರ್ಬೋದು, ಅಥವಾ ವ್ಯಕ್ತಿತ್ವದಲ್ಲಾಗಿರ್ಬೋದು, ರಕ್ಷಿತಾ ಅವರ ಆರ್ ಕೂಡ ಟಚ್ ಮಾಡೋದಕ್ಕೆ ಧ್ರುವಂತ್ ಕೈಯಲ್ಲಿ ಆಗೋದಿಲ್ಲ. ಯಾಕೆ ಅಂತಂದರೆ ಆ ಒಂದು ವ್ಯಕ್ತಿತ್ವದಲ್ಲಿ ರಕ್ಷಿತಾ ಎಲ್ಲೋ ಇದ್ದಾಳೆ ಆ್ಯಂಡ್ ಧ್ರುವಂತ್ ಅವ್ರು ಎಲ್ಲೋ ಇದ್ದಾರೆ. ಎಲ್ಲೋ ಅಂದರೆ ರಕ್ಷಿತಾ ಎಲ್ಲೋ ತುಂಬಾ ಟಾಪಲ್ಲಿದ್ದಾಳೆ ಆ್ಯಂಡ್ ಧ್ರುವಂತ್ ಅವರು ಪಾತಾಳದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ರಕ್ಷಿತಾ ಅವ್ರ ಥರ ಆ್ಯಕ್ಟ್ ಮಾಡಿದ ತಕ್ಷಣ ನಾನು ರಕ್ಷಿತಾ ಥರ ಆಗ್ಬಿಡ್ತೀನಿ, ರಕ್ಷಿತಾ ಅವ್ರ ಥರ ಫ್ಯಾನ್ಸ್ಗಳನ್ನೆಲ್ಲ ನನ್ನ ಕಡೆ ಹೇಳ್ಕೊಂಬಿಡ್ತೀನಿ, ಲೈಕ್ ತುಳುನಾಡ ಫ್ಯಾನ್ಸ್ನ ಅಟ್ರ್ಯಾಕ್ಟ್ ಮಾಡುವಂಥ ಒಂದು ಗಿಮಿಕ್ ಅಂತ ಅನ್ನಿಸ್ತಿದೆ ನನಗಿದು. ರಕ್ಷಿತನ ಅಷ್ಟು ಜನ ಇಷ್ಟಪಟ್ಟಿದ್ದಾರೆ ಅಂತಂದರೆ ನಾನು ಅವಳ ರೀತಿನೇ ಆಡಿದ್ರೆ ನನ್ನನ್ನು ಇಷ್ಟಪಡ್ತಾರೆ ಅನ್ನುವಂಥ ಒಂದು ರಾಂಗ್ ಥಿಂಕಿಂಗನ್ನು ಇಟ್ಕೊಂಡು ಧ್ರುವಂತ್ ಅವ್ರು ಈ ರೀತಿ ಆಡ್ತಿದ್ದಾರೆ ಅಂತ ಅನಿಸ್ತಿದೆ. ಆ್ಯಂಡ್ ಕೆಲವೊಂದು ಬಾರಿ ಮಾತಾಡ್ಬೇಕಾದ್ರೆ ತುಂಬ ಹೈ ಪ್ರೊಫೈಲ್ಡು, ತುಂಬ ಡಿಗ್ನಿಫೈಡು, ತುಂಬ ಒಳ್ಳೊಳ್ಳೆ ಪದಗಳನ್ನ ಯೂಸ್ ಮಾಡಿಕೊಂಡು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತೀನಿ ಅನ್ನೋ ರೀತಿ ಇವನು ಬಿಹೇವ್ ಮಾಡ್ತಿರ್ತಾನೆ. ಲೈಕ್ ಬೇರೆಯವ್ರ ಬಗ್ಗೆ ಎತ್ಲಿಕ್ಕೆ ಬೇಕಾದ್ರೂ ಸಹ ಲೈಕ್ ಬೇರೆ ಹೈ ಸ್ಟ್ಯಾಂಡರ್ಡ್ ವರ್ಡ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಮಾತಾಡ್ತಿರ್ತಾನೆ. ಅದೇ ಅವ್ರಿಗೇನಾದರೂ ಗೊತ್ತಾಗಿ ಅವ್ರೇನಾದರೂ ರಿಪೀಟ್ ಕೇಳಕ್ಕೆ ಬಂದರು ಅಂತಂದರೆ ಲೈಕ್ ಧ್ರುವಂತ್ ಕಂಪ್ಲೀಟಾಗಿ ಚೇಂಜ್ ಆಗೋತಾರೆ. ಧ್ರುವಂತ ಅಥವಾ ಧ್ರುವಂತಿಣಿನ ಅನ್ನೋದು ಗೊತ್ತಾಗೋದಿಲ್ಲ, ಆ ರೀತಿ ಚೇಂಜ್ ಆಗಿಬಿಡ್ತಾರೆ ಧ್ರುವಂತ್ ಅವರು. ಲೈಕ್ ಯಾಕೆ ಈ ರೀತಿ ಆಡ್ತಿದ್ದಾರೆ, ಲೈಕ್ ನಾನು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಹೋಗಿ ಕಂಟೆಸ್ಟೆಂಟ್ ಆಗಿ ಆಟ ಆಡ್ತಾ ಇದ್ದೀನಿ, ನನ್ನನ್ನು ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ, ನಾನು ಅವ್ರ ಮುಂದೆಲ್ಲ ಹೇಗೆ ಕಾಣಿಸ್ಬೋದು ಅನ್ನುವಂತಹ ಸಾಮಾನ್ಯ ಪರಿಜ್ಞಾನ ಕೂಡ ಇಲ್ಲ ಅಂತ ಅನಿಸುತ್ತೆ ಈ ವ್ಯಕ್ತಿಗೆ. ಲೈಕ್ ಈ ವ್ಯಕ್ತಿ ಕೇಳುವಂತಹ ಕ್ವಶನ್ಸ್ ರಕ್ಷಿತಾಗೆ ಎಷ್ಟು ಇರಿಟೇಟ್ ಆಗ್ತಿದೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆ ಅಕಸ್ಮಾತ್ ನಾನೇನಾದರೂ ಸೀಕ್ರೆಟ್ ರೂಮಿಗೆ ಬಂದಿಲ್ಲ ಅಂದಿದ್ದರೆ, ನೀನು ಒಬ್ಬಳೇ ಈ ಸೀಕ್ರೆಟ್ ರೂಮಲ್ಲಿ ಇದ್ದಿದ್ದಿದ್ರೆ, ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ದಿದ್ರೆ ನಿನಗೆ ಯಾರು ಬೆಸ್ಟ್ ಅನಿಸ್ತಿದ್ರು ಅಲ್ಲಿ ಅಂತ ಹೇಳಿ ರಕ್ಷಿತನ ಕೇಳ್ತಿದ್ದಾನೆ. ಲೈಕ್ ಯಾವ ರೀತಿ ಕೇಳ್ತಿದ್ದಾನೆ ಅಂತಂದರೆ, ಇವನಿಗೆ ರಕ್ಷಿತಾ ಹೇಳ್ಬಿಡ್ಬೇಕು, ರಕ್ಷಿತಾ ಅಲ್ಲಿ ಇದ್ದಾಳಲ್ವಾ, ಸೊ ಇವನ್ಗೆ ಹೇಳ್ಬಿಡ್ಬೇಕು ರಕ್ಷಿತಾ ನೀನೇ ಬೆಸ್ಟ್ ಅನಿಸ್ತಿದ್ದೆ ಅಂತ ಹೇಳ್ಬಿಡ್ಬೇಕು. ಆ ರೀತಿ ಕ್ವಶನ್ಸನ್ನು ಕೇಳ್ತಿದ್ದಾನೆ. ಲೈಕ್ ರಕ್ಷಿತಾ ಕೇಳಿದ್ಲು, ಸರಿಯಾಗಿ ಕೇಳಿದ್ಲು. ಅವನು ಆ ರೀತಿ ಕೇಳಿದ್ದಕ್ಕೆ ಅಲ್ಲಿನ್ನೂ ಆಟನೇ ಶುರುವಾಗಿಲ್ವಲ್ಲ, ಆಟನೇ ಶುರುವಾಗ್ದಿರ ನಾನು ಹೇಗೆ ಬೆಸ್ಟ್ ಅಂತ ಕನ್ಸಿಡರ್ ಮಾಡೋಕ್ಕಾಗತ್ತೆ, ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಗೆ ಹೇಳೋಕ್ಕಾಗತ್ತೆ ಅಂತ ಕೇಳಿದಾಗ ಲೈಕ್ ಪ್ಲೇಟ್ನ ತಿರುವಾಕ್ಬಿಟ್ಟ. ಯಾವ ರೀತಿ ಅಂತಂದರೆ, ಲೈಕ್ ಇಷ್ಟು ದಿವಸ ನೋಡ್ಕೊಂಬಂದಿದ್ದೀರಲ್ಲ, ನೋಡ್ಕೊಂಬಂದಾಗ ಒಂದು ಜನರಲ್ ನಾಲೆಜ್ ಕ್ವಶನ್, ಸಾಮಾನ್ಯ ಜ್ಞಾನ ಅದು. ಲೈಕ್ ಇಷ್ಟು ದಿವಸದಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ಯಾ, ನೋಡ್ಕೊಂಡು ಬಂದಿರೋದಕ್ಕೆ ನಿನಗೆ ಅಲ್ಲಿರೋರಲ್ಲಿ ಯಾರು ಬೆಸ್ಟ್ ಅನಿಸ್ತಾರೆ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿ ಪ್ಲೇಟ್ನ ನೀಟಾಗಿ ತಿರುವಾಕ್ಬಿಟ್ಟ ಅಂತಲೇ ಹೇಳ್ಬೋದು. ಬಟ್ ರಕ್ಷಿತಾ ಯಾವ ರೀತಿ ಆನ್ಸರ್ ಮಾಡಬೇಕಾಗಿತ್ತು ನನ್ನ ಪ್ರಕಾರ ಅಂತಂದರೆ, ಲೈಕ್ ಅಲ್ಲಿರೋರಲ್ಲಿ ಯಾರು ಬೆಸ್ಟ್ ಅಂತ ಹೇಳಲಿಕ್ಕೆ ಆಗಲ್ಲ ಅಂತ ರಕ್ಷಿತಾ ಕಡೆಗೂ ಹೇಳಲಿಲ್ಲ. ಅದಂತೂ ತುಂಬಾ ಒಳ್ಳೆ ಕೆಲಸ ಮಾಡಿದ್ಲು ರಕ್ಷಿತಾ. ಯಾವುದೇ ರೀತಿಯಾದಂತಹ ಒಪಿನಿಯನ್ ಧ್ರುವಂತ್ ಅವ್ರ ಹತ್ರ ಹೇಳಿದೆ, ಒಳ್ಳೆ ಕೆಲಸ ಮಾಡಿದ್ಲು ಅಂತಲೇ ಹೇಳ್ಬೋದು. ಅಕಸ್ಮಾತ್ ಇವ್ನು ನಿಜವಾಗ್ಲೂ ಜನರಲ್ ಆಗಿ ಕೇಳಿರೋದೇ ಆಗಿದ್ದಿದ್ರೆ, ಧ್ರುವಂತ್ ಅವ್ರು ರಕ್ಷಿತನ ಜನರಲ್ ಆಗಿ ಕೇಳಿದೆ ಅಂತ ಹೇಳಿದ್ರಲ್ಲ, ಜನರಲ್ ಆಗಿ ಕೇಳಿರೋದೇ ಆಗಿದ್ದಿದ್ರೆ, ಲೈಕ್ ನಾವಿಬ್ರು ಇವಾಗ ಸೀಕ್ರೆಟ್ ರೂಮಲ್ಲಿ ಇದ್ದೀರಿ, ಇಷ್ಟು ದಿವಸ ಆಟನ ನೋಡ್ಕೊಂಡು ಬಂದಿದ್ದೀವಲ್ವ ನಾವು, ಅಲ್ಲಿರೋರಲ್ಲಿ ಯಾರು ಬೆಸ್ಟ್ ಅನಿಸ್ತಿದ್ದಾರೆ ರಕ್ಷಿತಾ ನಿನಗೆ ಅಂತ ಅಂದಿದ್ರೆ ಆಗಿರೋದು. ಟಾಸ್ಕ್ ಶುರು ಮಾಡೋ ಟೈಮಲ್ಲೇ ಅದು ಕೂಡ ನೀನು ಒಬ್ಬಳೇ ಸೀಕ್ರೆಟ್ ರೂಮಲ್ಲಿ ಇದ್ದಿದ್ರೆ, ನಾನೇನಾದರೂ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ರೆ ನಿಂಗೆ ಯಾರು ಬೆಸ್ಟ್ ಅನಿಸ್ತಿದ್ರು ಅಂತ ಕೇಳ್ತಿದ್ದಾನೆ. ಲೈಕ್ ನಿಜವಾಗ್ಲೂ ಒಂದು ರೀತಿ ಲೈಕ್ ನನಗೆ ಬೆಸ್ಟ್ ಹೇಳು, ನನಗೆ ಬೆಸ್ಟ್ ಹೇಳು ಅನ್ನೋ ರೀತಿ ಹೇಳ್ತಿದ್ನು ಅಂತ ಅನಿಸುತ್ತೆ. ಎಲ್ಲ ಅಥವಾ ನಾನು ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಲೈಕ್ ಧ್ರುವಂತ್ ಅವ್ರು ಇಲ್ಯೂಷನಲ್ಲಿ ಬದುಕ್ತಿದ್ದಾರೆ, ಇಲ್ಯೂಷನಲ್ಲಿ ಬದುಕ್ತಿದ್ದಾರೆ ಅಂತ ಹೇಳಿ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಸೊ ಆ ಒಂದು ಇಲ್ಯೂಷನನ್ನೇ ಇಟ್ಕೊಂಡು ಲೈಕ್ ರಕ್ಷಿತಾ ನನ್ನೇ ಸೆಲೆಕ್ಟ್ ಮಾಡ್ತಾಳೆ ಅನ್ನುವಂಥ ಇಲ್ಯೂಷನನ್ನೇ ಇಟ್ಕೊಂಡು ಅದನ್ನು ಅವಳ ಬಾಯಲ್ಲೇ ಕೇಳೋಣ ಅಂತ ಅಂದ್ಕೊಂಡು ಈ ಕ್ವಶನನ್ನು ಕೇಳಿದ್ರು ಅಂತ ಅನಿಸುತ್ತೆ. ಆ್ಯಂಡ್ ಅವ್ರು ಬಿಹೇವ್ ಮಾಡೋ ರೀತಿ ಅಂತೂ ನನಗಂತೂ ತುಂಬಾ ಇರಿಟೇಟ್ ಆಗುತ್ತೆ. ಅವ್ರು ನಡ್ಕೊಳ್ಳೋ ರೀತಿ, ಅವ್ರು ಮಾತಾಡೋ ರೀತಿ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಿದೆ. ಆ್ಯಂಡ್ ನಿನ್ನೆ ಆಗ್ದಂಥ ಒಂದು ವಿಡಿಯೋ ಲೈಕ್ ಧ್ರುವಂತ್ ಅವ್ರ ಬಗ್ಗೆ, ಅವರ ಒಂದು ಬಿಹೇವಿಯರ್ ಬಗ್ಗೆ ಮಾತಾಡಿ ಆಗ್ದಂತಹ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಲೈಕ್ ರಕ್ಷಿತಾ ಸೈಕೋ ರೀತಿ ಆಡ್ತಿದ್ದಾಳೆ ಆ್ಯಂಡ್ ಅವಳಿಗೆ ಸಪೋರ್ಟ್ ಮಾಡ್ತಿರೋಳು ನೀನು ಕೂಡ ಸೈಕೋ ಅಂತ ಹೇಳಿ ಹಾಕಿದ್ದಾರೆ. ನಾನೆಲ್ಲ ಸೈಕೋ, ಲೈಕ್ ಎಪಿಸೋಡ್ ನೋಡು, ಎಪಿಸೋಡ್ ನೋಡ್ಬಿಟ್ಟು ಆಮೇಲೆ ಹೇಳು ಅಂತ ಹೇಳಿದ್ದಾರೆ. ಲೈಕ್ ನನ್ನ ಪ್ರಕಾರ ನಾನು ಎಪಿಸೋಡೆಲ್ಲ ಫಸ್ಟಿಂದನೂ ಸಹ ನೋಡ್ಕೊಂಬರ್ತಾ ಇದ್ದೀನಿ, ಬಿಗ್ ಬಾಸ್ನ ಸೀಸನ್ 1ಇಂದನೂ ಸಹ ನೋಡ್ಕೊಂಬಂದಿದ್ದೀನಿ ಆ್ಯಂಡ್ ಸೀಸನ್ 12ನೂ ಸಹ ತುಂಬ ಚೆನ್ನಾಗಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತಂದರೆ ಲೈಕ್ ನನಗೆ ಧ್ರುವಂತ್ ಅವ್ರು ಆಡ್ತಿರೋದು ಎಷ್ಟರ ಮಟ್ಟಕ್ಕೆ ಇರಿಟೇಟ್ ಆಗ್ತಿದೆ ಅಂತಂದರೆ ಸಿಕ್ಕಾಪಟ್ಟೆ ನಂಗೆ ಆ ವ್ಯಕ್ತಿ ಮುಖ ನೋಡಿದ್ರೇ ನನಗೆ ಇಷ್ಟ ಆಗ್ತಿಲ್ಲ. ಆ ರೀತಿ ಇರಿಟೇಷನನ್ನು ಧ್ರುವಂತ್ ಅವರು ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರನೇ ಲೈಕ್ ಅವ್ನು ಆಡೋ ರೀತಿ ಆಗಿರ್ಬೋದು, ಅವ್ನ ಬಿಹೇವಿಯರ್ ಆಗಿರ್ಬೋದು, ಅವ್ನು ಡ್ರಾಮಾ ಮಾಡೋದಾಗಿರ್ಬೋದು. ಇವಾಗ ರಕ್ಷಿತಾ ಕೂಡ ಡ್ರಾಮಾ ಮಾಡ್ತಾಳೆ, ಡ್ರಾಮಾ ಮಾಡಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವಳ ನೇಚರೇ ಆಗಿದೆ, ಅದು ನಮಗೆಲ್ರಿಗೂ ಸಹ ಗೊತ್ತಾಗಿದೆ. ಬಟ್ ಧ್ರುವಂತ್ ಅವರ ನೇಚರ್ ಹಾಗಿಲ್ಲ, ಅದಕ್ಕೆ ಅವ್ರು ನಮಗೆ ಫೇಕ್ ಅನಿಸ್ತಿರೋದು, ಅದಕ್ಕೆ ಅವ್ರನ್ನ ನೋಡಿದ್ರೆ ಇರಿಟೇಟ್ ಆಗ್ತಿರೋದು. ಬಟ್ ರಕ್ಷಿತಾ ಅವಳು ಡ್ರಾಮಾ ಮಾಡೋದು ಇರಿಟೇಟ್ ಆಗೋದಿಲ್ಲ, ಫೇಕ್ ಅಂತ ಅನಿಸೋದಿಲ್ಲ. ಯಾಕೆ ಅಂತಂದರೆ ಅವಳು ಹೊರಗಡೆ ಹೇಗಿದ್ಲೋ ಅದೇ ರೀತಿ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಇದ್ದಾಳೆ. ಸೊ ನಮಗೆ ಇರಿಟೇಷನ್ ಅನ್ನೋದು ಆಗ್ತಿಲ್ಲ, ಯಾಕಂದರೆ ನಾವು ರಕ್ಷಿತನ ಆ ರೀತಿ ನೋಡಿ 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 ನಮ್ಗೆ ಅಭ್ಯಾಸ ಆಗಿದೆ. ಹಾಗೆ ಅವಳು ಇರೋದೇ ಹಾಗೆ ಅನ್ನೋದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಬಟ್ ಧ್ರುವಂತ್ ಅವ್ರು ಆ ರೀತಿ ಇಲ್ಲ. ಧ್ರುವಂತ್ ಅವ್ರು ಮಾತಾಡೋ ರೀತಿಗೂ ಅವ್ರು ಮಾತಾಡುವಂತಹ ಸ್ಟೈಲ್ಗೂ ತುಂಬಾ ವ್ಯತ್ಯಾಸ ಬಂದ್ಬಿಡುತ್ತೆ. ಲೈಕ್ ಒಂದೊಂದು ಸತಿ ಒಂದೊಂದು ರೀತಿ ಇರ್ತಾರೆ ಅಂತ ಅನಿಸುತ್ತೆ. ಒಂದೊಂದು ಸತಿ ಗಂಡಸು ಅನ್ನೋ ಥರ ನಡ್ಕೋತಾರೆ, ಒಂದೊಂದು ಸತಿ ನಾನು ಅವನಲ್ಲ ಅವಳು ಅನ್ನೋ ರೀತಿ ಬಿಹೇವ್ ಮಾಡ್ತಿರ್ತಾರೆ. ಸೊ ಅದನ್ನು ನೋಡ್ತಿದ್ರೆ ಲೈಕ್ ಬೇರೆ ಪರ್ಸ್ನಾಲಿಟಿನೇ ತಂದು ಬಿಗ್ ಬಾಸ್ ಮನೆ ಒಳಗಡೆ ಕೂರಿಸ್ಬಿಟ್ಟಿದ್ದಾರಲ್ಲ ಅನ್ನೋ ರೀತಿ ಅನಿಸ್ಬಿಡುತ್ತೆ ನಮಗೇನೆ. ಆ ರೀತಿ ಬಿಹೇವ್ ಮಾಡ್ತಿದ್ದಾರೆ ಧ್ರುವಂತ್ ಅವರು. ಆ್ಯಂಡ್ ಎಸ್, ಎಪಿಸೋಡ್ನ ನೀವು ನೋಡಿ, ಫಸ್ಟು ಎಪಿಸೋಡ್ನ ಸ್ಟಾರ್ಟಿಂಗಿಂದ ಕುತ್ಕೊಂಡು ನೋಡಿ, ಜಿಯೋ ಹಾಟ್ಸ್ಟಾರಲ್ಲಿ ಸಿಗುತ್ತೆ ನಿಮಗೆ. ಎಪಿಸೋಡ್ನ ಸ್ಟಾರ್ಟಿಂಗಿಂದ ಕುತ್ಕೊಂಡು ನೋಡಿ, ಧ್ರುವಂತ್ ಅವ್ರು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿ ಬದಲಾಗ್ತಿದ್ದಾರೆ ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಆ್ಯಂಡ್ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿ ಬೇರೆಯವ್ರಿಗೆ ಬೆನ್ನಿಗೆ ಚೂರಿ ಹಾಕ್ತಾರೆ, ಲೈಕ್ ಜೊತೆಲಿರೋರಿಗೆ ಚೂರಿ ಹಾಕ್ತಾರೆ ಅನ್ನೋದು ಸಹ ಗೊತ್ತಾಗ್ತಿದೆ. ಆ್ಯಂಡ್ ಈ ಒಂದು ಬಿಹೇವಿಯರ್ ಇರೋದಕ್ಕೇ ರಕ್ಷಿತಾಗೆ ನೆನ್ನೆ ಫ್ರಸ್ಟ್ರೇಟ್ ಆಯಿತು. ಬಿಗ್ ಬಾಸ್ ಸೀಕ್ರೆಟ್ ರೂಮ್ ಒಳಗಡೆ ಹೋಗಿದ ತಕ್ಷಣ ಅವ್ಳು ಫಸ್ಟ್ ಥಿಂಕ್ ಮಾಡಿದ್ದೆ ಅದನ್ನು, ಲೈಕ್ ಈ ಒಂದು ವ್ಯಕ್ತಿ ಜೊತೆ ಹೆಂಗಪ್ಪ ಇರೋದು ಸೀಕ್ರೆಟ್ ರೂಮ್ ಒಳಗಡೆ ನಾನು ಒಬ್ಳೆ ಅಂತ ಹೇಳಿ ಫಸ್ಟ್ ಥಿಂಕ್ ಮಾಡಿದ್ದೆ ಅದನ್ನು. ಬಿಗ್ ಬಾಸ್ ಮನೆ ಒಳಗಡೆ ಅಂತಂದರೆ ಎಷ್ಟೊಂದು ಜನ ಇರ್ತಾರೆ ಆ್ಯಂಡ್ ಅವಳಿಗೆ ಓಡಾಡೋದಕ್ಕೆ ಎಷ್ಟೊಂದು ಜಾಗ ಇರುತ್ತೆ, ಸ್ಪೇಸ್ ಇರುತ್ತೆ. ಧ್ರುವಂತ್ ಅವ್ರು ಆ ಮೂಲೆಯಲ್ಲಿದ್ದರೆ ಇವಳು ಈ ಮೂಲೆಯಲ್ಲಿ ಕುತ್ಕೊಂಡು ಧ್ರುವಂತ್ ಅವ್ರನ್ನ ಅವಾಯ್ಡ್ ಮಾಡ್ಬೋದಾಗಿತ್ತು, ಅಥವಾ ಧ್ರುವಂತ್ ಅವ್ರು ಮಾತಾಡೋಕೆ ಬಂದ್ರೂ ಆ ಒಂದು ಒಪಿನಿಯನ್ ಕೇಳ್ಕೊಂಡು ಬೇರೆಯವ್ರ ಜೊತೆ ಹೋಗಿ ಇವಳು ಮಾತಾಡ್ಕೊಂಡು ಇರ್ಬೋದಾಗಿತ್ತು. ಬಟ್ ಇವಾಗ ರಕ್ಷಿತಾಗೆ ಬೇರೆ ಆಪ್ಷನ್ ಅನ್ನೋದೇ ಇಲ್ಲ, ಧ್ರುವಂತ್ ಅವ್ರ ಜೊತೆನೇ ಇರಬೇಕು ಅವಳು. ಸೊ ಅದನ್ನು ಫಸ್ಟ್ ಥಿಂಕ್ ಮಾಡಿದ್ದೆ ಅದನ್ನು ಅವಳು, ಲೈಕ್ ಹೆಂಗಪ್ಪ ಈ ವ್ಯಕ್ತಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋದು ಅಂತ. ಅಷ್ಟು ಕೆಟ್ಟದಾಗಿದೆ. ಒಂದು ದಿವಸ ಕೂಡ ಲೈಕ್ ಹೋಗಿ ಇನ್ನೂ ಒಂದು ದಿವಸ ಆಗಿಲ್ಲ, ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಆ ರೀತಿ ಥಿಂಕ್ ಮಾಡ್ತಿದ್ದಾಳೆ ಅಂತಂದರೆ ಲೈಕ್ ಧ್ರುವಂತ್ ಅವರ ಕ್ಯಾರೆಕ್ಟರ್ ಯಾವ ಮಟ್ಟಕ್ಕೆ ಇರಿಟೇಷನನ್ನು ಮಾಡ್ತಿರ್ಬೋದು ಕಂಟೆಸ್ಟೆಂಟ್ಗಳಿಗೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ನೀವು ಕಮೆಂಟ್ ಮಾಡಿದ್ದು ನನಗೇನು ಬೇಜಾರಾಗಿಲ್ಲ. ಬಟ್ ನಾನು ಎಪಿಸೋಡ್ನ ನೋಡಿರುವಂತಹ ಪ್ರಕಾರ ಧ್ರುವಂತ್ ಮತ್ತು ರಕ್ಷಿತಾ ಅಂತ ನೋಡೋದಾದರೆ Rakshita is the best and Dhruvanth is the worst ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಧ್ರುವಂತ್ ಅವರ ಫ್ಯಾನ್ ಆಗಿದ್ದರೆ ವೋಟ್ ಮಾಡ್ಕೊಳ್ಳಿ, ನಿಮಗೂ ವೀಡಿಯೋಸ್ ಮಾಡಬೇಕು ಅಂದರೆ ವೀಡಿಯೋಸ್ನ ಮಾಡಿ. ಬಟ್ ನನ್ನ ಹತ್ರ ಬಂದ್ಬಿಟ್ಟು ಧ್ರುವಂತೆ ಬೆಸ್ಟು ಬೆಸ್ಟು ಅಂತ ಹೇಳಿ ಕಮೆಂಟ್ ಮಾಡೋದಕ್ಕೆ ಬರಬೇಡಿ. Dhruvanth is the worst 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 ವರ್ಸ್ಟ್ಗೆ worst ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಪ್ರಕಾರ ಧ್ರುವಂತ್ ವರ್ಸ್ಟಾ ಅಥವಾ ರಕ್ಷಿತಾ ಶೆಟ್ಟಿ ವರ್ಸ್ಟಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್ ಅಂತ ಹೇಳ್ತಾ, the best ಯಾರು ಬಿಗ್ ಬಾಸ್ ಮನೆ ಸೀಸನ್ 12 the best ಅಂತ ಅನ್ಸೋದೆ ನನ್ನ ಪ್ರಕಾರ ಗಿಲ್ಲಿ ಮತ್ತು ರಕ್ಷಿತಾ ಶೆಟ್ಟಿ ಅವರು. ಇವರಿಬ್ಬರಂತೂ ಖಂಡಿತವಾಗ್ಲೂ ಫಿನಾಲೆನಲ್ಲಿ ಇರಲೇಬೇಕು. ಯಾಕಂದರೆ ಉಳಿದಿರೋದು ಇನ್ನು ಒಂದು ತಿಂಗಳಷ್ಟೇ. ಈ ಒಂದು ತಿಂಗಳು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡೋಣ ಇವರಿಬ್ಬರಿಗೆ. ಇಬ್ಬರಲ್ಲಿ ಯಾರು ಗೆದ್ದರು ನನಗಂತೂ ಖುಷಿ ಆಗುತ್ತೆ. ಆ್ಯಂಡ್ ಇವರಿಬ್ಬರಲ್ಲಿ ಯಾರು ಗೆದ್ರೂ ಕೂಡ ಲೈಕ್ ಬಿಗ್ ಬಾಸ್ ಸೀಸನ್ 12 ಫೇರಾಗಿ ನಡೆದಿಲ್ಲ ಅಂತ ನನಗಂತೂ ಖಂಡಿತವಾಗ್ಲೂ ಅನಿಸೇ ಅನಿಸುತ್ತೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಧ್ರುವಂತ್ ಮತ್ತು ರಕ್ಷಿತಾ ಇವರಿಬ್ಬರಲ್ಲಿ ಯಾರು ಬೆಸ್ಟು ಯಾರು ವರ್ಸ್ಟು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.